ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತ ಅನ್ಲಿಗತ್ತೀರೇನ್ರಿ? ಇವತ್ತು ನೋಡ್ರಿ ಡೈಲಿ ರುಟೀನ್. ಇವತ್ತಿನ ದಿವಸ ಏನು ಅಡುಗೆ ಮಾಡಿದ್ದೆ ಅದನ್ನು ಹಾಕಿನ್ರಿ. ಈಗ ನೋಡ್ಲಿಗತ್ತಿದ್ದು ಇವತ್ತಿನ ರಂಗೋಲಿ ಮತ್ತು ಆರತಿ, ತುಪ್ಪದ ದೀಪ, ಕುಲದೇವ್ರ ಹೆಸರಲ್ಲಿ ಇಷ್ಟೇ. ಮತ್ತು ಎರಡು ಹನುಮಪ್ಪನ ಗುಡ್ಡ ನನ್ನ ಮಗಳು ಹಾಕ್ತಾಳ, ನಾನು ಹಾಕ್ತೀನಿ ಅಂತ ಹೇಳೀನಿ. ಮತ್ತು ಇವತ್ತು ಬದ್ನಿಕಾಯಿ ಪಲ್ಯ ಮಾಡ್ಲಿಕತ್ತೀನಿ ರೀ. ಅದಕ್ಕೆ ಒಂದಿಷ್ಟು ಕಾರೆಳ್ಳು ಅಂತೀವಿ ನೋಡ್ರಿ, ಗುರೆಳ್ಳು ಕಾರೆಳ್ಳು ಅಂತ ಕರಿತೀವಿ. ಒಂದಿಷ್ಟು ಕಾರೆಳ್ಳು ತೊಗೊಂಡೀನಿ. ಅದಕ್ಕೆ ಅದರೊಳಗೆ ಒಂದು ಸ್ವಲ್ಪ ಶೇಂಗಾ ಹಾಕಿ ಎರಡೂ ಚೆಂದಾಗಿ ಹುರ್ಕೋತೀನಿ ರೀ. ಹುರ್ಕೊಂಡು ಮಿಕ್ಸಿ ಮಾಡಿ ಪೌಡ್ರ್ ಮಾಡಿ ಇಟ್ಕೋತೀನಿ ನೋಡ್ರಿ. ಕಾರೆಳ್ಳು, ಇದಕ್ಕೆ ನೀವು ಗುರೆಳ್ಳು ಅಂತೀರೋ ಕಾರೆಳ್ಳು ಅಂತೀರೋ, ನಮ್ಮ ಕಡೆ ಕಾರೆಳ್ಳು ಅಂತಾರ, ಸ್ವಲ್ಪ ಜನ ಗುರೆಳ್ಳು ಅಂತ ಕರೀತಾರೆ. ನೀವು ಯಾವ್ದು ಕರಿತೀರೋ ಗೊತ್ತಿಲ್ಲ. ಇವೆರಡನ್ನು ಚೆಂದಾಗಿ ಹುರ್ಕೋಬೇಕ್ರಿ. ಫಸ್ಟ್ ಕಾರೆಳ್ಳು ಒಂದು ಸ್ವಲ್ಪ ಬಿಸಿ ಆದ ಕೂಡಲೇ ಶೇಂಗಾ ಹಾಕ್ಕೋಬೇಕು. ಯಾಕಂದ್ರೆ ನಮ್ಮ ಕಡೆ ಡಬಲ್ ಭಟ್ಟಿ ಶೇಂಗಾ ಇರ್ತಾವ್ರಿ, ಅದಕ್ಕೆ ಭಾಳ ಜಲ್ದಿ ಕರಿ ಆಗ್ತಾವಂತ ಹೇಳಿ ಅರ್ಧ ಕಾರೆಳ್ಳು ಹುರಿದ ಮೇಲೇ ಶೇಂಗಾ ಆ್ಯಡ್ ಮಾಡ್ತೀನಿ ರೀ. ಅದನ್ನೀಗ ಪೌಡ್ರ್ ಮಾಡಿ ಇಟ್ಕೊಳ್ಳೋದ್ರಿ. ಮತ್ತು ಬದ್ನಿಕಾಯಿ ಏನದ ಸಣ್ಣ ಸಣ್ಣ ಅವರಿ, ಅದಕ್ಕೆ ಮತ್ತೇನನ್ನಿಸ್ತು, ರಸಪಲ್ಯ ಮಾಡೋಕ್ಕಿಂತ ತುಮ್ಗಾಯಿ ಪಲ್ಯನೇ ಮಾಡಿಬಿಟ್ರಾಯ್ತು ಅಂತ ತಿಳ್ಕೊಂಡು ಡಿಫ್ರೆಂಟ್ ಟೈಪ್ ಆದ ತುಮ್ಗಾಯಿ ಪಲ್ಯ ಮಾಡ್ಲಿಕತ್ತೀನಿ ರೀ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎರಡನ್ನೂ ಯೂಸ್ ಮಾಡಿಲ್ಲ. ಇಷ್ಟು ಚೆಂದಾಗಿ ತುಂಬ್ಲಿಕ್ಕೆ ಬರೋ ಹಂಗೆ ಒಂದ್ರೊಳಗೆ ನಾಲ್ಕು ಅಂದ್ರೆ ಪಾರ್ಟ್ ಮಾಡಂಗಿಲ್ಲ, ಒಂದ್ರೊಳಗೆ ನಾಲ್ಕು ಭಾಗ ಈಗ ಮಾಡಿ ತೋರಿಸಿದ್ನಲ್ರಿ, ಆ ಟೈಪ್ ಮಾಡಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಮತ್ತು ಶೇಂಗಾ ಮತ್ತು ಗುರೆಳ್ಳು ಪುಡಿ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ ಮತ್ತೇನದ ಕೊತ್ತಂಬರಿ ಜಾಸ್ತಿ ಪ್ರಮಾಣದಾಗ ಹಾಕಿ ಅದನ್ನು ಮಸಾಲೆ ಪುಡಿ ರೆಡಿ ಮಾಡ್ಕೊಂಡೇರಿ. ಇನ್ನೊಂದು ಸರಿ ಹೇಳ್ತೀನಿ ರೀ, ಈ ಪೌಡ್ರಿಗೆ ಒಂದು ಸ್ವಲ್ಪ ಮಸಾಲೆ ಪುಡಿ ಹಾಕೀನಿ ರೀ. ಮಸಾಲೆ ಪುಡಿ, ಖಾರ ಪುಡಿ ಮತ್ತು ಗುರೆಳ್ಳು ಶೇಂಗಾ ಪುಡಿ ಮಾಡಿದ್ದು, ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಕೊತ್ತಂಬರಿ ಹಾಕೀನಿ ರೀ. ಹಾಕಿ ಅದನ್ನ ಇನ್ನು ಅಷ್ಟು ಚೆಂದಾಗಿ ತುಂಬಿ ಇಟ್ಕೋತೀನಿ ರೀ. ಇಟ್ಕೊಂಡು ಒಗ್ಗರಣೆ ಹಾಕಿಬಿಡೋದು. ಒಗ್ಗರಣೆ ಹಾಕಿದಾಗೂ ಸತೆ ಕೊತ್ತಂಬರಿ ಪ್ರಮಾಣ ಜಾಸ್ತಿನೇ ಇರಲಿ ರೀ. ಕೊತ್ತಂಬರಿ ಆದರೂ ಆರೋಗ್ಯಕ್ಕೆ ಬಹಳ ಒಳ್ಳೇದ್ರಿ, ಎಷ್ಟೋ ಸರಿ ಹೇಳೇನ್ರಿ ನಾನು. ನೋಡ್ರಿ, ಹಿಂಗೆ ಚೆಂದಾಗಿ ಎಲ್ಲ ತುಂಬಿ ಇಟ್ಕೊಂಡ್ಬಿಡೋದು. ಇನ್ನೇನದ ಒಗ್ಗರಣೆ ಹಾಕ್ಬಿಡ್ತೀನಿ ರೀ. ಸ್ವಲ್ಪ ಎಣ್ಣೆ ರೀ, ಎಣ್ಣೆನೂ ಭಾಳ ಇಲ್ರಿ. ಭಾಳ ಮಂದಿ ತುಮ್ಗಾಯಿ ಪಲ್ಯಕ್ಕೆ ಎಣ್ಣೆ ಒಳಗೆ ತಾಳಸ್ತಾರ್ರಿ. ಎಣ್ಣೆ ಭಾಳ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಪ್ರಮಾಣ, ಒಂದು ಸ್ಪೂನ್ ಅಥವಾ ದೀಡ್ ಸ್ಪೂನ್ ಅಷ್ಟೇ ನೋಡ್ರಿ. ಅಷ್ಟು ಹಾಕಿ ಒಗ್ಗರಣೆ ಹಾಕೋದು. ಒಗ್ಗರಣೆಗೆ ಏನದ ಜೀರಿಗೆ, ಸಾಸ್ವೆ, ಇಂಗು, ಅರಿಶಿನ ಪುಡಿ, ಕರಿಬೇವು ಇಷ್ಟು ಹಾಕಿ ಒಗ್ಗರಣೆ ಹಾಕೊಳ್ಳೋದ್ರಿ. ಹಾಕ್ಕೊಂಡು ಇದನ್ನೇನದ ಇದನ್ನು ತುಂಬಿಟ್ಕೊಂಡಿದ್ವಲ್ರಿ ಬದನೆಕಾಯಿ, ಅವನ್ನ ಅದರೊಳಗೆ ಇಟ್ಬಿಡ್ತೀನಿ ನೋಡ್ರಿ. ಹಿಂಗೆ ಮಾಡ್ಲಿಕತ್ತೀನಿ, ಇಟ್ಬಿಡೋದ್ರಿ.
ಹಿಂಗೆ ಚೆಂದಾಗಿ ಅಷ್ಟು ಒಗ್ಗರಣೆ ಒಳಗೆ ಒಂದು ದೀಡ್ ಅಥವಾ ಎರಡು ಸ್ಪೂನ್ ಎಣ್ಣೆ ಅಷ್ಟ ನೋಡ್ರಿ ಒಗ್ಗರಣೆಗೆ, ಬಹಳ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಬೇಕಂದ್ರೆ ಮ್ಯಾಲೆ ಒಂದು ಸ್ಪೂನ್ ಹಾಕಿದ್ರು ನಡೀತದ. ಯಾಕಂದ್ರೆ ಬದ್ನಿಕಾಯಿ ಪಲ್ಯ ತುಮ್ಗಾಯಿ ಪಲ್ಯ ಎಣ್ಣೆ ಒಳಗೆ ಫುಲ್ ತಾಳ್ಸಿದ್ ನೋಡೀನ್ರಿ. ಮತ್ತು ಮಸಾಲೆ ಪುಡಿ ಉಳ್ದಿತ್ತು ನೋಡ್ರಿ, ಅದನ್ನು ಒಂಚೂರು ಇದ್ರ ಮ್ಯಾಲೆ ಹಾಕಿನಿ, ಒಂದು ಸ್ಪೂನ್ ಎಣ್ಣೆ ಮ್ಯಾಲೆ ಬಿಟ್ಟೇನ್ರಿ. ಈಗ ಲೋ ಫ್ಲೇಮ್ ಮನ್ಯಾಗ ರೀ, ಸ್ವಲ್ ಸಣ್ಣ ಉರಿ ಒಳಗೆ ನಾನು ಅವನ್ನ ತಾಳಿಸ್ತೀನಿ ರೀ. ಮತ್ತು ಈ ಮಸಾಲೆ ಪುಡಿ ಉಳಿದಿತ್ತಲ್ಲ, ಅದರೊಳಗೆ ಏನು ಮಾಡಿದೆ, ಇನ್ನೊಂದು ಸ್ವಲ್ಪ ಶೇಂಗಾ ಪುಡಿ ಹಾಕಿದ್ದೀರಿ. ಮಸಾಲೆ ಇದೇನು ಮಾಡ್ಕೊಂಡಿದ್ವಿಲ್ಲ ಖಾರ ಎಳ್ಳು ಮತ್ತು ಶೇಂಗಾ ಪುಡಿ, ಆ ಪೌಡ್ರ್ ಇನ್ನೊಂದು ಚೂರು ಇತ್ತು ರೀ. ಅದರೊಳಗೆ ಏನು ಮಾಡಿದೆ, ಇನ್ನೊಂದು ಚೂರು ಶೇಂಗಾ ಪುಡಿ ಮತ್ತು ಸ್ವಲ್ಪ ಬೆಲ್ಲ ಹಾಕಿದೆ. ಅವು ತಾಳದ ಮೇಲೆ ಅವು ತಾಳಸ್ಕೊಂಡ್ವೆಲ್ಲ ಎಣ್ಣೆ ಒಳಗೆ, ಅದ್ರ ಮೇಲೆ ಏನು ಮಾಡಿದೆ, ಇನ್ನೊಂದಿಷ್ಟು ಮಸಾಲೆ ಪುಡಿ ಇದನ್ನು ಹಾಕ್ಕೊಂಡು ಶೇಂಗಾ ಪುಡಿ ಹಾಕ್ಕೊಂಡು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಒಂದು ಅರ್ಧ ವಾಟ್ಕ ನೀರು ಹಾಕ್ಬಿಡ್ತೀನಿ ರೀ. ಇಷ್ಟು ಯಾಕೆ ಮಸಾಲೆ ಪುಡಿ ಇದನ್ನು ಹಾಕ್ಲಿಕತ್ತೀನಿ ಶೇಂಗಾ ಪುಡಿ ಖಾರ ಎಳ್ಳು ಅಂತಂದ್ರೆ ಚಂದ ಗಟ್ಟಿ ಆಗ್ತದೆ ರಸ, ಭಾಳ ಟೇಸ್ಟ್ ಆಗ್ತದೆ ರೀ. ಅನ್ನಕ್ಕೂ ನಡೀತದ, ಚಪಾತಿ ಭಕ್ರಿ ಅಂತೂ ಎರಡು ತಿನ್ನಲ್ಲಿ ನಾಲ್ಕು ತಿಂತೀವ್ರಿ, ಅಷ್ಟು ಟೇಸ್ಟಿಯಾಗಿ ಆಗ್ತದೆ. ಮತ್ತು ಒಂದು ಅರ್ಧ ವಾಟಗ ನೀರು ಹಾಕೀನಿ ರೀ. ನೀರು ಹಾಕಿ ಅದ್ರ ಮೇಲೆ ಕುದಿಸುದ್ರಿ. ಆಮೇಲೆ ತಿರುವಿ ಹಾಕುದ್ರಿ. ಅಲ್ಲಿ ತನಕ ಒಟ್ಟ ತಿರುವಿ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಈಗ ಚಂದಾಗಿ ಉಮ್ಕೊಂಡು ಇನ್ನು ಮೇಲೆ ತಿರುವಿ ಹಾಕುದ್ ನೋಡ್ರಿ. ಯಾಕಂದ್ರೆ ನಾವೇನು ಈ ಬದ್ನಿಕಾಯಿ ಒಳಗೆ ಮಸಾಲೆ ಪುಡಿ ತುಂಬಿರ್ತೀವಲ್ರಿ, ಅದು ಹಂಗ ಕೂಡ್ಬೇಕ್ರಿ. ನಾವು ಆಗಿಂದಾಗ ನೀರು ಹಾಕಿದ ತಕ್ಷಣ ತಿರುವಿ ಹಾಕಿದ್ವಿ ಅಂದ್ರೆ ಅಷ್ಟು ಮಸಾಲೆ ಹೋಗ್ಬಿಡ್ತದ್ರಿ. ನೋಡ್ರಿ ಎಂಥ ಮಸ್ತ್ ಟೇಸ್ಟಿಯಾದ ಬದನಿಕಾಯಿ ತುಮ್ಮಗಾಯಿ ರಸ ಪಲ್ಯ ರೆಡಿ ಆಯ್ತ್ರಿ. ಈಗ ಇನ್ನೂ ಒಂದು ಪಲ್ಯ ಮಾಡೀನ್ರಿ, ಅಲಸಂದಿ ಕಾಳು ಪಲ್ಯ ರೀ. ಈ ಕ್ಲೈಮೇಟಿಗೆ ಜಾಸ್ತಿ ಕಾಳುಗಳನ್ನು ತಿನ್ರಿ. ಇನ್ನೇನದ ಕಾಳೇ ಜಾಸ್ತಿ ತಿನ್ಬೇಕ್ರಿ. ಇದ್ರೊಳಗು ಕಾಳೊಳಗೆ ಹೇಳ್ತೀನಿ ರೀ, ಬಹಳ ಶಕ್ತಿ ಇರ್ತದ, ಬೋನ್ಸ್ ಗಟ್ಟಿ ಆಗ್ತಾವ. ಎಲ್ಲಾದ್ರೊಳಗು ಕಾಳುಗಳೊಳಗೆ ಒಂದೊಂದು ಸ್ಪೆಷಾಲಿಟಿ ಇದ್ರೆ ಈ ಅಲಸಂದಿ ಭಾಳ ಅಂದ್ರೆ ಭಾಳ ಶ್ರೇಷ್ಠವಾದ್ರಿ. ಇದು ನೋಡ್ರಿ ಒಸಡಿ ಗಟ್ಟಿ ಆಗ್ತಾವ್ರಿ, ಮತ್ತು ಬೋನ್ಸ್ ಗಟ್ಟಿ ಆಗ್ತಾವ, ಹಲ್ಲುಗಳು ಶೈನಿಂಗ್ ಬರ್ತಾವ್ರಿ. ಹಲ್ಲು ಹೊಳಿಬೇಕು, ಒಬ್ಬೊಬ್ರದು ಹಿಟ್ಟು ಹಲ್ಲವ ಹಂಗ ಹೇಳ್ತಿರ್ತಾರಿಲ್ರಿ. ಹಲ್ಲುಗಳು ಶೈನಿಂಗ್ ಆಗಿ ಕಾಣ್ಬೇಕಂದ್ರೆ ಜಾಸ್ತಿ ವಾರದೊಳಗೆ ಎರಡು ಸಾರಿ ಅಲಸಂದಿ ತಿನ್ರಿ, ಅದರಿಂದ ಹಲ್ಲು ಶೈನಿಂಗ್ ಆಗಿರ್ತಾವ್ರಿ. ನೋಡ್ರಿ ಚಂದಾಗಿ ಹುರ್ಕೊಂಡು ನೀರು ಹಾಕಿ ತಕ್ಕೊಂಡ್ಬಿಟ್ಟೆ. ಈಗ ಮತ್ತೊಂದಿಷ್ಟು ಚಲೋ ನೀರು ಹಾಕಿ ಕುದಿಲಿಕ್ಕೆ ಇಟ್ಟೀನ್ರಿ. ಅದ್ರೊಳಗೆ ಸ್ವಲ್ಪ ಎಣ್ಣೆ ಅರ್ಶಿನ ಪುಡಿ ಹಾಕಿ ಕುದಿಲಿಕ್ಕೆ ಇಟ್ಬಿಡ್ತೀನಿ. ಮತ್ತು ಇವತ್ತೇನು ಮತ್ತೆ ಮಾಡ್ಲಿತ್ತೀನಿ, ಚಪಾತಿ ಭಕ್ರಿ ಅಂತಂತೀರೇನ್ರಿ, ಭಕ್ರಿ ಮಾಡ್ಲಿತ್ತೀನಿ ರೀ ಇವತ್ತು. ಈ ಕ್ಲೈಮೇಟಿಗಿನ್ನ ಭಕ್ರಿನೇ ತಿನ್ನೋದು ಭಾಳ ಒಳ್ಳೇದು. ಎಲ್ಲ ಡೆಂಗ್ಯೂ ಅದು ಇದು ಭಾಳ ಬರ್ಲಿರ್ತದ, ಯಾರು ಹೊರಗಿಂದ ಯಾರೋ ಆಲ್ಮೋಸ್ಟ್ ತಿನ್ಲಿಕ್ಕೆ ಹೋಗ್ಬೇಡ್ರಿ, ಮನಿ ಒಳಗೆ ತಿನ್ರಿ. ಎಣ್ಣೆ ಇಂಥವೆಲ್ಲ ಒಂದಿಷ್ಟು ಅವಾಯ್ಡ್ ಮಾಡಿಬಿಡ್ರಿ.
ಇನ್ನೇನದ ಬಕ್ರಿ ತಯಾರಿ ರೀ. ಹಿಟ್ಟು ಚಾಳಸ್ಕೊಳ್ಳೋದದ, ಪಟ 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 ಭಕ್ರಿ ಬಡಿಯೋದದ. ಇನ್ನು ಮೂರು ಮಂದಿ ತಯಾರಾಗೆ ನಿಂತ್ಬಿಟ್ಟಿರ್ತಾರ್ರಿ. ಎಂಟು ಹದಿನೈದು ಎಂಟು ಇಪ್ಪತ್ತಾತಂದ್ರ ನೋಡ್ಬೇಕ್ರಿ ಡೊಂಬರಾಟ ನಮ್ಮ ಮನಿ ಒಳಗೆ. ಎಲ್ಲಾರು ಡ್ರೆಸ್ ಹಾಕ್ಕೊಂಡು ಮತ್ತೇನು ನಮಗೆ ಹೆಂಗೆ ಅನಿಸ್ತಿರ್ತ ಅಡುಗೆ ಮಾಡೋರಿಗೆ ಗೊತ್ತೇನ್ರಿ. ಒಂಚೂರು ಲೇಟ್ ಆತಂದ್ರೆ ಇವ್ರು ಹಂಗೆ ಡಬ್ಬಿ ಏನೂ ತಿನ್ಲಾರ್ದ ಹೋಗೇ ಬಿಡ್ತಾರೇನೋ ಅನ್ಬೇಕ್ರಿ. ಆ ಥರ ಇವ್ರದ್ದೆಲ್ಲ ನಡ್ದಿರ್ತದ್ರಿ. ಅದಕ್ಕೆ ಮತ್ತು ಅವು ನಾವು ಅವಸರ ಮಾಡಿದ್ರಿ ಅವ್ರು ನೋಡಿ ನೋಡಿ ಗೊತ್ತಿರ್ತ ಟೈಮಿಂಗು. ಅವರು ಲಘು ಲಘು ರೆಡಿಯಾಗಿ ನಿಂದ್ರದು, ಡಬ್ಬಿ ತಂತಂದು ಇಲ್ಲಿ ಬರ್ಷನ್ ಕಟ್ಟಿ ಮೇಲೆ ಇಡೋದು, ಅಲ್ಲಿ ತಮ್ಮ ರೆಡಿ ಮಾಡ್ಕೊಳ್ಳೋದು, ನೀರು ತುಂಬಿಟ್ಕೊಳ್ಳೋದು, ಇವೆಲ್ಲ ನಡೆಸ್ತಾರಲ್ರಿ. ನಮಗೆ ಭಾಳ ಗಡಿಬಿಡಿ ಅನಿಸ್ಬಿಡ್ತದ್ರಿ ಅದು. ಈಗೇನದ ಆ ಕಡೆ ಸೈಡ್ ಅಲಸಂದಿ ಕಾಳು ಪಲ್ಯ ಆಗ್ಲಿಕತ್ತದ್ರಿ. ಈ ಕಡೆ ನೀರು ಹೆಸರು ಇಟ್ಕೊಂಡಿನ್ರಿ ಬಕ್ರಿಗೆ. ಮತ್ತು ನಾನು ಕೂಡ ಹಂಗೆ ರೆಡಿ ಆಗ್ತೀನಿ ರೀ. ಈಗ ನೋಡ್ರಿ ಪೂಜೆ ಎಲ್ಲ ಮುಗಿಸಿದ್ನಿರಿ, ಬದ್ನಿಕಾಯಿ ಪಲ್ಯ ಮಾಡಿದೆ. ಬದ್ನಿಕಾಯಿ ಪಲ್ಯ ಕುದಿಯೋದ್ರಾಗೆ ನಾ ಏನು ಮಾಡಿದೆ ರೀ, ಮತ್ತು ನಾನು ಹೆರಳು ಹಾಕ್ಕೊಂಡು ಡ್ರೆಸ್ ಹಾಕ್ಕೊಂಡು ಬಂದು ಮತ್ತೆ ಮುಂದಿನ ಅಡುಗೆ ಮಾಡ್ಲಿಕತ್ತೀರಿ. ಯಾಕಂದ್ರೆ ಹಂಗೆ ನಿಂತ್ರೆ ಮತ್ತೆ ಆಮೇಲೆ ಟೈಮ್ ಸಾಲಂಗಿಲ್ಲ ರೀ. ಹಂಗೆ ನಾವು ರೆಡಿ ಆಗುದ್ರಿ, ಅಡುಗೆ ಮಾಡ್ಕೋತಿ ರೆಡಿ ಆಗುದ್ರಿ. ಅದು ರೂಢಿನೇ ಬಿದ್ದುಬಿಟ್ಟದ ನೋಡ್ರಿ. ಪಲ್ಯ ಎಂಥ ಮಸ್ತ್ ಪಲ್ಯ ಆಯಿತು. ಇನ್ನು ಒಂದು ಎರಡು ಕುದಿ ಕುದಿಸಿ ತೆಗೆದ್ಬಿಡ್ತೀನಿ ರೀ. ಮತ್ತು ಈ ಅಲಸಂದಿ ಕಾಳು ಪಲ್ಯಕ್ಕೆ ಏನು ಹಾಕಿದೆ ಅಂತ ಹೇಳಿಲ್ಲೇನ್ರಿ ನಿಮ್ಗೆ? ಇದು ಇದ್ರೊಳಗೂ ಸತ್ಯಕ್ಕೆ ನಾವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯೂಸ್ ಮಾಡಿಲ್ಲ ರೀ. ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಹಿಂಗೆ ಕರಿಬೇವು ಹಾಕಿ ಒಗ್ಗರಣೆ ಹಾಕಿ ಅವನ್ನ ಸ್ವಲ್ಪ ಒಂದು ಅರ್ಧ ವಾಟ್ಕ ನೀರು ಹಾಕಿ ಕುದಿಲಿಕ್ಕಿಟ್ಟೇರಿ. ಆಮೇಲೆ ಅದರೊಳಗೇನದ ರುಚಿಗೆ ತಕ್ಕಷ್ಟು ಖಾರ ಪುಡಿ ಮತ್ತು ಉಪ್ಪು, ಸ್ವಲ್ಪ ಬೆಲ್ಲ. ಬೆಲ್ಲ ಎಲ್ಲದಕ್ಕೂ ಯೂಸ್ ಮಾಡಿರಿ. ಮೊನ್ನೆ ಯಾರೋ ಅಂದಿದ್ರಿ ನಿಮ್ಮ ಸೈಡೆಲ್ಲ ಬೆಲ್ಲ ಜಾಸ್ತಿ. ಹೌದ್ರಿ, ಬೆಲ್ಲ ಎಲ್ಲದಕ್ಕೂ ಒಂಚೂರು ಕರಣಿಯರ ಹಾಕ್ರಿ. ಯಾಕಂದ್ರೆ ಪಿತ್ತ ಆಗಂಗಿಲ್ರಿ, ಯಾವುದಕ್ಕೂ ಒಟ್ಟ ಪಿತ್ತ ಆಗಂಗಿಲ್ರಿ. ಪಿತ್ತು, ತಲೆನೋವು ಇವು ಯಾವ ಬರಂಗಿಲ್ರಿ. ಎಲ್ಲದಕ್ಕೂ ಒಂದು ಕರಣಿ, ಒಂದು ಉಪ್ಪಿಟ್ಟಿಗೆ ಮೊದ್ಲು ಮಾಡಿ ಒಂದು ಚೂರು ಬೆಲ್ಲ ಹಾಕ್ರಿ, ಅದೊಂದು ಟೇಸ್ಟ ಬೇರೆ ಬರ್ತದ್ರಿ. ಒಮ್ಮೆ ಉಪ್ಪಿಟ್ಟು ಮಾಡಿದಾಗ ನಿಮ್ಗೆ ತೋರಿಸ್ತೀನಿ ರೀ. ನಮ್ಮ ಮನ್ಯಾಗಿನ ಉಪ್ಪಿಟ್ಟು ಭಾಳ ನಮ್ಮ ರುಚಿ ಆಗ್ತವಂತ ನನ್ನ ಮಕ್ಕಳು ಹೇಳ್ತಾರ, ನನಗೂ ಕೂಡ ಅಷ್ಟೇ ಸೇರ್ತದ್ರಿ. ಯಾಕಂದ್ರೆ ಆ್ಯಕ್ಚುಲಿ ನಾವು ಉಪ್ಪಿಟ್ಟು ಹೊರಗಿನ ಉಪ್ಪಿಟ್ಟು ಒಟ್ಟ ತಿನ್ನಂಗಿಲ್ರಿ, ನಾವು ಸೇರಂಗೇ ಇಲ್ರಿ, ಏನೇನ್ರಿ. ಆದ್ರೆ ನಮ್ಮ ಮನೆಯೊಳಗಿನ ನಮ್ಮ ಹುಡುಗರು ಅಮ್ಮ ನಮ್ಮ ಮನ್ಯಾಗ ಅಷ್ಟೇ ಉಪ್ಪಿಟ್ಟು ನೋಡುವ, ಹೊರಗಿನ ನಾವು ಅಷ್ಟ ಉಪ್ಪಿಟ್ಟು ತಿನ್ನಂಗಿಲ್ಲ ಅಂತಾವ್ರಿ. ಅದಕ್ಕೆ ನಿಮಗೆ ನಮ್ಮ ಮನೆಯೊಳಗೆ ಉಪ್ಪಿಟ್ಟು ಹೆಂಗೆ ಮಾಡ್ತೀನಿ ಒಂದ್ಸರಿ ತೋರಿಸ್ತೀನಿ ರೀ. ಮತ್ತು ಇದು ಅಲಸಂದಿ ಕಾಳು ಪಲ್ಯಕ್ಕೆ ಸ್ವಲ್ಪ ಮಸಾಲೆ ಪುಡಿ ಹಾಕ್ಬೇಕ್ರೆ. ಈ ಕ್ಲೈಮೇಟಿಗೆ ಜಾಸ್ತಿ ಮಸಾಲೆ ಪುಡಿ, ಖಾರ ಪುಡಿ ಯೂಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಲಿಮಿಟೆಡ್ ಇಂಥವು. ಕ್ಲೈಮೇಟ್ ವೈಸ್ ನಮ್ಮ ಬಾಡಿನೂ ರೆಸ್ಪಾಂಡ್ ಮಾಡ್ಬೇಕಲ್ರಿ ಕ್ಲೈಮೇಟಿಗೆ. ಆಮೇಲೆ ಈಗೆಲ್ಲ ಹೊಸ ಹೊಸ ಡೆಂಗ್ಯೂ ಅದು ಇದು ಬರ್ಲಿಕತ್ತಾವ, ಅವನ್ನೆಲ್ಲ ನೋಡಿಕೊಂಡು ಆದಷ್ಟು ಹಾಸ್ಪಿಟ್ಲಿಗೆ ಹೋಗಬಾರ್ದು ಅನ್ನೋದು ನಮ್ಮ ತಲೆಗೂ ಇರ್ಬೇಕ್ರಿ.
ನೋಡ್ರಿ, ಜೋಳದ ಹಿಟ್ಟು ನಾದಿ ಇಟ್ಕೊಂಡಿರಿ. ಮತ್ತು ಇಲ್ಲಿ ಎಲ್ಲರೂ ಈಗ ಬಿಸಿ ಭಕ್ರಿ ಮಾಡಿದಾಗ ಏನಾಗ್ತದ್ರಿ, ಬ ಬಿಸಿ ಭಕ್ರಿ ಅಂತೂ ಗೊತ್ತದಲ್ರಿ, ಅದ್ರಾಗ ಉಬ್ಬಿರ್ತಾವ, ರೇಷ್ಮೆಗತೆ ಆಗಿಬಿಟ್ಟಿರ್ತಾವ ಭಕ್ರಿ. ಅವನ್ನ ದೀಡ್ ಅಥವಾ ಎರಡು ಭಕ್ರಿ ತಿಂದು, ಎರಡು ಭಕ್ರಿ ತಿಂದ ತಿಂದ್ರಂದ್ರೆ ಒಂದೊಂದೇ ಕಟ್ಕೊಂಡು ಹೋಗ್ತಾರ್ರಿ. ದೀಡು ತಿಂದ್ರಂದ್ರೆ ಎರಡು ಭಕ್ರಿ ಕಟ್ಕೊಂಡು ಹೋಗ್ತಾರ್ರಿ. ಎಲ್ಲ ಅದು ಅಳತಿ ಅಂತ ಹೇಳಿ ಮಾಡ್ಕೊಳಂಗಿಲ್ರಿ ನಾನು, ಅದು ರೂಢಿ ಬಿದ್ದುಬಿಟ್ಟದ, ಎಲ್ಲಾರ ಮನ್ಯಾಗೂ ಹಂಗೆ ಇರ್ತದೆ. ನಾನು ಕೂಡ ಹಂಗೆ ನೋಡ್ರಿ. ಈಗ ಪಲ್ಯ ರೆಡಿ ಆಯ್ತಂದ್ರೆ ಮೂರು ಜನನು ಪ್ಲೇಟ್ ಹಾಕ್ಕೊಂಡು ಕೂತ್ಕೊಂಡು ಬಿಡ್ತಾರ್ರಿ. ಬಿಸಿ ಭಕ್ರಿ ಮಾಡಿ ಹೋಗ್ತೀನಿ. ಆಮೇಲೆ ತಿಂದು ಹೋದ್ರಂದ್ರೆ ಡಬ್ಬಿ ಕಟ್ಕೊಂಡು ನನಗೂ ಹೆಂಗೆ ಅನಿಸ್ತದ ಗೊತ್ತೇನ್ರಿ, ಯಪ್ಪ ಇವತ್ತಿನ ದಿವಸ ಫುಲ್ ಸಕ್ಸಸ್ಫುಲ್ಲಾಗಿ ಮುಗೀತು ಅಂತ ಅನ್ನಂಗಾಗ್ಬಿಡ್ತದ್ರಿ. ಎಂಟೂವರೆ ಒಂಬತ್ತಕ್ಕೆ ನಮ್ಮ ಡೇ ಮುಗೀತಪ್ಪ ಅಂದ್ರೆ ನೆಕ್ಸ್ಟ್ ನಾವು ನಮ್ಮ ಕೆಲಸಕ್ಕೆ ಫ್ರೀ ಮೈಂಡಾಗಿ ಜಾಯ್ನ್ ಆಗ್ಬೋದ್ರಿ. ಇವತ್ತಿನ ನನ್ನ ರುಟೀನ್ ಇಷ್ಟದ ನೋಡ್ರಿ. ಮತ್ತು ಇವತ್ತಿನ ಪಲ್ಯ ನೋಡ್ರಿ ಎಂಥ ಮಸ್ತ್ ಅದ. ಅಲಸಂದಿ ಕಾಳು ಟೇಸ್ಟ್ ಬೇರೆ ರೀ, ಭಾಳ ಡಿಫ್ರೆಂಟ್ ಟೇಸ್ಟ್. ಎಲ್ಲ ಕಾಳದ್ದು ನೋಡ್ರಿ, ಹೆಸರು ಕಾಳಿಂದನ್ರಿ ಅದ್ರದ್ದು ಒಂಥರ ಡಿಫ್ರೆಂಟ್ ಟೇಸ್ಟ್ ಇರ್ತದೆ. ಆಮೇಲೆ ಅಲಸಂದಿ ಕಾಳು ಅದ್ರದ್ದು ಕೂಡ ಹಂಗೆ ಇರ್ತದೆ. ಅಲಸಂದಿ ಒಂದು ಸ್ವಲ್ಪ ಡಿಫ್ರೆಂಟೇ. ಮತ್ತು ನಮ್ಮ ಮಕ್ಕಳು ರೀ ಇವು ಕಾಳು ಪಲ್ಯ ಮಾಡಿದ್ರೆ ಜಾಸ್ತಿ ಮಾಡಂತಾರ್ರಿ. ಯಾಕಂದ್ರೆ ಅವ್ರು ಏನಂತಾರ, ಸಾಯಂಕಾಲ ಬರುವಷ್ಟೊತ್ತಿಗೆ ಅಮ್ಮ ಚುನ್ಮುರಿ ಹಚ್ಚಿಡು, ಚುನ್ಮುರಿ ಮ್ಯಾಲೆ ಈ ಕಾಳುಗಳು ಹಾಕೊಂಡು ತಿಂತಾರ್ರಿ. ಅವ್ರಿಗೆ ಭಾಳ ಚಟ ಅದ ರೀ ಅದು. ಹಿಂಗಾಗಿ ಕಾಳಿನ ಪಲ್ಯ ಎಳಿಲಿಕ್ಕತ್ತೀವಿ ಅಂತಂದ್ರೆ ಅಮ್ಮ ಜಾಸ್ತಿ ಮಾಡು ಅಂತಂತಾರ್ರಿ. ಮಾಡಿರ್ತೀನಿ, ಸಾಯಂಕಾಲ ಉಳಿಲ್ಲ ಅಂದ್ರೆ ಇಲ್ಲ ರೀ, ಬಟ್ ಜಾಸ್ತಿ ಇತ್ತು ಅಂದ್ರೆ ಚುನ್ಮುರಿ ಏನರ ಮಾಡೇ ಇಟ್ಬಿಟ್ಟಿರ್ತೀನಿ ರೀ, ಹಾಕ್ಕೊಂಡು ತಿಂತಾರೆ ನೋಡ್ರಿ. ಮಸ್ತ್ ಪುರಿ ಟೈಪ್ ಉಬ್ಬಿದ ಭಕ್ರಿ ರೆಡಿ ಅದು. ಬರ್ರಿ ನೀವು ಊಟಕ್ಕೆ ಎಲ್ಲರೂ. ನಿಮ್ಮ ಮನೆಯೊಳಗೆ ಏನು ಸ್ಪೆಷಲ್ ಇತ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.